ಈಗಾಗಲೇ ನಮಗೆ ಶಿವಕುಮಾರ್ ಹೇಳಿದ್ರು, 5,000 ಕೋಟಿ ರೂಪಾಯಿ ನಿಮಗೆ ಕೊಡ್ತಾ ಇದ್ದೇವೆ ಪ್ರತಿ ವರ್ಷ ಅಂತ ಹೇಳಿದ್ರು. ಸ್ವಾಮಿ, 5,000 ಕೋಟಿಯನ್ನು ನೀವು 1 ಲಕ್ಷ ಕೋಟಿ ವರ್ಷ ಕೊಟ್ಟರು ಕೂಡ ನಿಮ್ಮ ಸರಿ ಸಮಾನ ನಾವು ಆಗಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಸರಿ ಸಮಾನ ಆಗ್ಬೇಕು ಅಂದ್ರೆ ನಮಗೂ ಕೂಡ ಅಷ್ಟು ಪಾಲ ಕೊಡಿ. ಏನೇ ಬಂತು ನೀವೇ ತಗೊಳ್ತೀರಿ. ಮೈಸೂರ್ಲಿಂದ ಶುರು ಆಗ್ತದೆ, ದಾವಣಗೆರೆ ಹತ್ರ ನಿಂತು ಹೋಗ್ತದೆ, ಮತ್ತು ಮುಂದಕ್ಕೆ ಬರಲ್ಲ, ಅದು ಬಳ್ಳಾರಿಗೂ ಬರಲ್ಲ.
ಹಾಯ್, ಹಲೋ, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ನಿನ್ನೆ ಮಧ್ಯಾಹ್ನದ ಹೊತ್ತಿಗೆ ಸಿದ್ದರಾಮಯ್ಯನವರು ತಮ್ಮ 16ನೇ ಬಜೆಟ್ ಅನ್ನು ಮಂಡನೆ ಮಾಡಿದ್ರು. ಆ 16ನೇ ಬಜೆಟ್ ಬಗ್ಗೆ ವಿರೋಧ ಪಕ್ಷಗಳು ಹಲಾಲ್ ಬಜೆಟ್ ಅಂತ ಮುಗಿಬಿದ್ದು, ಅದಕ್ಕೆ ಪ್ರತೀಕಾರವಾಗಿ ಪ್ರತಿರೋಧವಾಗಿ ಸಿದ್ದರಾಮಯ್ಯನವರ ತಂಡ ಕೂಡ ಪ್ರೆಸ್ ಮೀಟ್ ಮಾಡಿ ವಿರೋಧ ಪಕ್ಷದವರಿಗೆ ಕೆಲಸ ಇಲ್ಲ, ಏನೇ ಬಜೆಟ್ ಕೊಟ್ಟರು ಅವರು ಹಲಾಲ್ ಬಜೆಟ್ ಹಾಗೆ ಹೀಗೆ ಅಂತಾರೆ ಎನ್ನುವ ಕ್ಲಾರಿಫಿಕೇಶನ್ ಕೂಡ ಕೊಟ್ಟು, ಒಟ್ಟಾರೆಯಾಗಿ 4,09,000 ಕೋಟಿಯ ಬಜೆಟ್ ಇದೆಯಲ್ಲ, ಇದು ಎಲ್ಲರನ್ನ ಮುಟ್ಟುವಂತ ಬಜೆಟ್ ಅಂತ ಅನೇಕ ಪ್ರಗತಿಪರರು ಅನೇಕ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಎಲ್ಲ ಸುದ್ದಿ ಮಾಧ್ಯಮದಲ್ಲೂ ದೊಡ್ಡ ಚರ್ಚೆ ಮಾಡ್ಲಿಕ್ಕೆ ಹೋಗಿಲ್ಲ. ಯಾಕಂದ್ರೆ ಸಿದ್ದರಾಮಯ್ಯನವರು ಎಲ್ಲ ಪಂಗಡದವರಿಗೂ, ಎಲ್ಲ ಜಾತಿಯವರಿಗೂ, ಎಲ್ಲ ವರ್ಗದವರಿಗೂ ಸ್ವಲ್ಪ ಸ್ವಲ್ಪ ಹಣವನ್ನ ತೆಗೆದಿಟ್ಟಿದ್ದಾರೆ. ಎಲ್ಲೂ ಮುಟ್ಟದಂತ, ಆಡು ಮುಟ್ಟದ ಸೊಪ್ಪಿಲ್ಲ ಅಂತಾರಲ್ಲ, ಹಾಗೆ ಎಲ್ಲೂ ಕೂಡ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಸಿದ್ದರಾಮಯ್ಯನವರು ವೈಯಕ್ತಿಕವಾಗಿ ತಮ್ಮ ದಾಖಲೆಯ ಬಜೆಟ್ ಆದಂತಹ 16ನೇ ಬಜೆಟ್ನಲ್ಲಿ ಎಲ್ಲವನ್ನು ಕೂಡ ಕೊಟ್ಟಿದ್ದಾರೆ ಎನ್ನುವ ದೊಡ್ಡ ಮಾತನ್ನ ಹೇಳ್ತಾ ಇದ್ರು. ನೋಡಿ, ಬಜೆಟ್ ಗಾತ್ರ ಇದ್ದದ್ದು 4,09,000 ಕೋಟಿಯಷ್ಟು. ಆದ್ರೆ ಸಾಲ ಮಾಡಿದ್ದು ಬರೋಬ್ಬರಿ 25% ಸಾಲ ಮಾಡಿದ್ದಾರೆ. ಅಂದ್ರೆ 4,09,000 ಕೋಟಿ ಗಾತ್ರದ ಬಜೆಟ್ನಲ್ಲಿ ಬರೋಬ್ಬರಿ 1,15,000 ಕೋಟಿ ಇಟ್ಟು ಸಾಲ ಮಾಡಿಬಿಟ್ಟಿದ್ದಾರೆ. ಆ ಸಾಲ ತೀರ್ಸ್ಲಿಕ್ಕೆ ಮತ್ತೆ ಎಷ್ಟು ಟೈಮ್ ತಗೊಳ್ತಾರೋ, ಅದಕ್ಕೆ ಎಷ್ಟು ಬಡ್ಡಿ ಆಗುತ್ತೋ, ಟೋಟಲಿ ಬಜೆಟ್ ಗಾತ್ರ ಎಷ್ಟಾಗುತ್ತೆ ಅಂದ್ರೆ ಸರಿಸುಮಾರು 4,09,000 ಕೋಟಿ ಜೊತೆಗೆ ಬಡ್ಡಿ ಸರ್ ಒಂದು 25,000 ಕೋಟಿ ಆಗುತ್ತೆ. ಸರಿಸುಮಾರು 4,50,000 ಕೋಟಿಯ ಬಜೆಟ್ ಗಾತ್ರ ನನ್ನ ಲೆಕ್ಕದಲ್ಲಿ ಇದು ಬಜೆಟ್ ಗಾತ್ರ 4,09,000 ಕೋಟಿ ಬಜೆಟ್ ಗಾತ್ರ ಆದ್ರೆ, ಆಕ್ಚುಲಿ ಬಜೆಟ್ ಗಾತ್ರ ಆದ್ರೆ ಸಾಲದ ಬಡ್ಡಿ, ಆ ಬಡ್ಡಿ, ಈ ಬಡ್ಡಿ ಎಲ್ಲ ಸೇರಿ ಸರಿಸುಮಾರು 4,50,000 ಕೋಟಿಯ ಬಜೆಟ್ ಗಾತ್ರ ಇದೆಯಲ್ಲ, ಅದು ಎಲ್ಲರನ್ನು ಹುಬ್ಬೇರಿಸುವಂತೆ ಮಾಡುತ್ತೆ. ಇಷ್ಟೆಲ್ಲ ದೊಡ್ಡ ಬಜೆಟ್ ಇದ್ರೂ ಕೂಡ ಕೆಲವೊಂದು ಜಾಗಕ್ಕೆ, ಕೆಲವೊಂದು ಪ್ರಾಂತ್ಯಕ್ಕೆ ಸರ್ಕಾರದ ಬಜೆಟ್ನಲ್ಲಿ ಹಣವನ್ನೇ ತೆಗೆದಿಟ್ಟಿಲ್ಲ. ಇದು ಅನೇಕರ ಕೆಂಗಣಿಗೆ ಗುರಿಯಾಗಿದೆ. ಎಷ್ಟರ ಮಟ್ಟಿನ ಕೆಂಗಣಿಗೆ ಗುರಿಯಾಗಿದೆ ಅಂದ್ರೆ, ಕಾಂಗ್ರೆಸ್ ಸರ್ಕಾರದಲ್ಲಿ ದೊಡ್ಡ ದೊಡ್ಡ ಹುದ್ದೆಯನ್ನು ಅನುಭವಿಸಿದಂಥವ್ರು, ಹಿರಿಯ ರಾಜಕಾರಣಿ, ಕಲಬುರಗಿ ಅಂತ ಕ್ಷೇತ್ರದಲ್ಲಿ ಸರಿಸುಮಾರು 11 ಬಾರಿ ಗೆದ್ದಂತ ಒಬ್ಬ ದೊಡ್ಡ ರಾಜಕಾರಣಿ, ದಲಿತ ನಾಯಕ, ಜೊತೆಗೆ ಒಂದು ಕಾಲದ ಮುಖ್ಯಮಂತ್ರಿ ಆಕಾಂಕ್ಷಿಯಾಗಿದ್ದಂಥ ದೊಡ್ಡ ನಾಯಕ, ಜೊತೆಗೆ ಈಗಿನ ಹಾಲಿ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರ ಕೆಂಗಣ್ಣಿಗೂ ಗುರಿಯಾಗಿದ್ದಾರೆ ಈ ಸರ್ಕಾರ ಅಥವಾ ಸರ್ಕಾರದ ಬಜೆಟ್.
ಕೇಂದ್ರದ ಕಾಂಗ್ರೆಸ್ನ ಮುಖ್ಯ ನಾಯಕ ಅಥವಾ ಅಧಿನಾಯಕನಾಗಿರುವಂತಹ ಕಾಂಗ್ರೆಸ್ನ AICC ಅಂದ್ರೆ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಖರ್ಗೆ ಅವರು ಕೂಡ ಕಲಬುರಗಿಯ ಒಂದು ಕಾರ್ಯಕ್ರಮದಲ್ಲಿ ಸರ್ಕಾರದ ವಿರುದ್ಧ ನೇರವಾಗಿ ವಾಗ್ದಾಳಿಯನ್ನು ಮಾಡಿದ್ದಾರೆ. ಆ ಫಂಕ್ಷನ್ ಅಲ್ಲೇ ಇದ್ದಂತ DK Shivakumar ಹೇಳ್ತಾರೆ, ನಾವು ಕಲಬುರಗಿಯ ಯೋಜನೆಗಾಗಿ ಅಥವಾ ಕಲ್ಯಾಣ ಕರ್ನಾಟಕದ ಯೋಜನೆಗಾಗಿ 5,000 ಕೋಟಿಯನ್ನ ಮೀಸಲಿಟ್ಟಿದ್ದೇವೆ ಬಜೆಟ್ನಲ್ಲಿ ಎನ್ನುವ ಹಾರೈಕೆ ಉತ್ತರವನ್ನು ಅಥವಾ ಹೊಗಳಿಕೆ ಉತ್ತರವನ್ನ ತಮಗೆ ತಾವೇ ಹೊಗಳಿಕೊಂಡನ್ನ ಕಂಡಂತ ಖರ್ಗೆ ಅವರು, ಏನ್ರಿ 5,000 ಕೊಡ್ತೀರಿ, ನಿಮ್ಗೆ 1 ಲಕ್ಷ ಕೊಟ್ಟರು ಕಡಿಮೆನೆ, ಇಂಥ ದೊಡ್ಡ ಪುಣ್ಯ ಭೂಮಿಗೆ ನೀವು 5,000 ಅಲ್ಲ 1 ಲಕ್ಷ ಕೋಟಿ ಕೊಟ್ಟರು ಕಡಿಮೆನೆ, ನಿಮ್ಮೆಲ್ಲ ಪ್ರಾಜೆಕ್ಟ್ಗಳು ಒಂದೇ ಪ್ರಾಂತ್ಯಕ್ಕೆ ಸೀಮಿತವಾಗುತ್ತೆ ಅಥವಾ ಮೈಸೂರಿಂದ ಸ್ಟಾರ್ಟ್ ಆಗುತ್ತೆ ಅಭಿವೃದ್ಧಿ ಕಾರ್ಯಗಳು, ಬೆಂಗಳೂರಿಂದ ಮುಂದುವರಿದು ದಾವಣಗೆರೆಗೆ ಬರುವಷ್ಟರಲ್ಲಿ ಎಲ್ಲೋ ಮುಗಿದೋಗುತ್ತೆ, ಬಳ್ಳಾರಿಗೆ ಬರುವುದಿಲ್ಲ, ಹುಬ್ಳಿಗೆ ಬರುವುದಿಲ್ಲ, ಬೆಳಗಾವಿಗೆ ಬರುವುದಿಲ್ಲ, ನಮ್ಮ ನಾರ್ತ್ ಕರ್ನಾಟಕದಲ್ಲಿ ಅಂದ್ರೆ ಉತ್ತರ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕ ನೀವು ಏನನ್ನು ನೋಡೋದಿಲ್ಲ, ಯಾವ ಬಜೆಟ್ನಲ್ಲೂ ಕೂಡ ನಮಗೆ ಹಣವನ್ನ ಕೊಡೋದಿಲ್ಲ, ಹಣವನ್ನ ಬಿಡುಗಡೆ ಮಾಡೋದಿಲ್ಲ ಅನ್ನುವ ನೇರವಾದ ವಾಗ್ದಾಳಿಯನ್ನ ಕಾಂಗ್ರೆಸ್ ಮುಖಂಡ, ಉತ್ತರ ಕರ್ನಾಟಕಕ್ಕೆ ಅಭಿವೃದ್ಧಿಯನ್ನ ಮಾಡಲಿಕ್ಕೆ ಮನಸ್ಸು ಮಾಡಿದಂತ ದೊಡ್ಡ ನಾಯಕ, ಈಗಿನ ಕಾಂಗ್ರೆಸ್ ಕೇಂದ್ರದ ಅಂದ್ರೆ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾದಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ವಾಗ್ದಾಳಿಯನ್ನು ಮಾಡಿದ್ದಾರೆ.
ಈಗಾಗಲೇ ನಮಗೆ ಶಿವಕುಮಾರ್ ಹೇಳಿದ್ರು, 5,000 ಕೋಟಿ ರೂಪಾಯಿ ನಿಮಗೆ ಕೊಡ್ತಾ ಇದ್ದೇವೆ ಪ್ರತಿ ವರ್ಷ ಅಂತ ಹೇಳಿದ್ರು. ಸ್ವಾಮಿ, 5,000 ಕೋಟಿಯನ್ನು ನೀವು 1 ಲಕ್ಷ ಕೋಟಿ ವರ್ಷ ಕೊಟ್ಟರು ಕೂಡ ನಿಮ್ಮ ಸರಿ ಸಮಾನ ನಾವು ಆಗಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಸರಿ ಸಮಾನ ಆಗ್ಬೇಕು ಅಂದ್ರೆ ನಮಗೂ ಕೂಡ ಅಷ್ಟು ಪಾಲ ಕೊಡಿ. ಏನೇ ಬಂತು ನೀವೇ ತಗೊಳ್ತೀರಿ. ಮೈಸೂರ್ಲಿಂದ ಶುರು ಆಗ್ತದೆ, ದಾವಣಗೆರೆ ಹತ್ರ ನಿಂತು ಹೋಗ್ತದೆ, ಮತ್ತು ಮುಂದಕ್ಕೆ ಬರಲ್ಲ, ಅದು ಬಳ್ಳಾರಿಗೂ ಬರಲ್ಲ.
ನಿಮಗೆ ಪರೋಕ್ಷವಾಗಿ DK Shivakumar ಅವರನ್ನ ಇಟ್ಕೊಂಡವರು ಸಿದ್ದರಾಮಯ್ಯನವರನ್ನೇ ಕಾಲೆಳೆದಿದ್ದಾರೆ ಅಥವಾ ಟಾರ್ಗೆಟ್ ಮಾಡಿದ್ದಾರೆ. ನಿಮ್ಮ ಅಭಿವೃದ್ಧಿ ಕಾರ್ಯಕ್ರಮಗಳು ಮೈಸೂರಿಂದ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಮೈಸೂರಿನ ರಾಜಕಾರಣಿ ಅಂದ್ರು ಅದು ಈಗಿನ ಸಿದ್ದರಾಮಯ್ಯನವರು. ನೀವೆಲ್ಲ ಕಾರ್ಯಕ್ರಮಗಳನ್ನ, ಎಲ್ಲ ಅಭಿವೃದ್ಧಿ ಕಾರ್ಯಕ್ರಮವನ್ನ ಅಥವಾ ನಾರ್ಮಲಿ ಫಂಕ್ಷನ್ ನೀವೆಲ್ಲ ಕೂಡ ಮೈಸೂರಿಂದ ಮಾಡ್ತೀರಾ. ಯಾವ ಕಾರ್ಯಕ್ರಮನ, ಯಾವ ಬೃಹತ್ ಸಮಾವೇಶವನ್ನ ಅಥವಾ ಯಾವ ಉತ್ಸವವನ್ನ ನೀವು ಕಲಬುರಗಿ ಕಡೆ ಮಾಡಿದ್ದೀರಿ? ಎಲ್ಲವೂ ಕೂಡ ಮೈಸೂರಿನಲ್ಲಿ ಇರುತ್ತೆ. ಮೈಸೂರಿನಲ್ಲಿ ದಸರಾ ಆಗುತ್ತೆ, ಮೈಸೂರಿನಲ್ಲಿ ದೀಪಾವಳಿ ಆಗುತ್ತೆ, ಮಂಡ್ಯದಲ್ಲಿ ದೊಡ್ಡ ಕಾರ್ಯಕ್ರಮ ಆಗುತ್ತೆ, ಮಂಡ್ಯಕ್ಕೆ ರಾಷ್ಟ್ರೀಯ ಅಧ್ಯಕ್ಷರು ಬರ್ತಾರೆ ಅಥವಾ ರಾಷ್ಟ್ರೀಯ ರಾಜಕಾರಣಿಗಳು ಬರ್ತಾರೆ. ನಮ್ಮ ಉತ್ತರ ಕರ್ನಾಟಕ ಯಾರು ಬರ್ತಾರೆ? ನಮ್ಮ ಉತ್ತರ ಕರ್ನಾಟಕ ಯಾವ ಫಂಕ್ಷನ್ ಅಥವಾ ಯಾವ ನೀವು ಅಭಿವೃದ್ಧಿ ಕಾರ್ಯವನ್ನು ಕೊಟ್ಟಿದ್ದೀರಿ? ಹೀಗೆಲ್ಲ ಹೇಳೋದ್ರ ಮುಖಾಂತರ, ಹೀಗೆಲ್ಲವನ್ನ ನೆನಪು ಮಾಡುವುದರ ಮುಖಾಂತರ ನಿಮ್ಮ ಕಾರ್ಯಕ್ರಮಗಳು, ನಿಮ್ಮ ಅಭಿವೃದ್ಧಿ ಕಾರ್ಯಕ್ರಮಗಳು ಮಂಡ್ಯದಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿಲ್ಲ ಅವರು. ನಿಮ್ಮೆಲ್ಲ ಕಾರ್ಯಕ್ರಮಗಳು ಮೈಸೂರಿಂದ ಸ್ಟಾರ್ಟ್ ಆಗುತ್ತೆ.
ನಿಮ್ಮೆಲ್ಲ ಯೋಜನೆಗಳು ಮೈಸೂರಲ್ಲಿ ಸ್ಟಾರ್ಟ್ ಆಗುತ್ತೆ. ಬೆಂಗಳೂರಿಗೆ ಬಂದು ಆನಂತರ ದಾವಣಗೆರೆಗೆ ಬರುವುದರ ಒಳಗೆ, ದಾವಣಗೆರೆಯ ಬರುವಷ್ಟರಲ್ಲಿ ನಿಮ್ಮೆಲ್ಲ ಕಾರ್ಯಕ್ರಮಗಳು ಮುಗಿದು ಹೋಗುತ್ತೆ ಎನ್ನುವ ಎಚ್ಚರಿಕೆ ಗಂಟೆಯ ಹೇಳುವ ಮುಖಾಂತರ ಸಿದ್ದರಾಮಯ್ಯನವರಿಗೆ ನೇರವಾಗಿ ಟಾಂಗನ ಕೊಟ್ಟಿದ್ದಾರೆ. ಅಲ್ಲಿ ಪರೋಕ್ಷವಾಗಿ DK Shivakumar ಅವರು ಇದ್ರು. ಆದ್ರೆ DK Shivakumar ಅವರನ್ನ ನೆಪವಾಗಿಟ್ಕೊಂಡು ಖರ್ಗೆ ಅಂತ ಹಿರಿಯ ನಾಯಕರು ಆಡಿದ ಮಾತಿದೆಯಲ್ಲ, ಅದು ಸಿದ್ದರಾಮಯ್ಯನವರ ಕಾಲಿಗೆ ಬರುವುದರಲ್ಲಿ ಯಾವುದೇ ಸಂದೇಹವಿಲ್ಲ, ಅಥವಾ ಅವರ ಬುಡಕ್ಕೆ ಬರುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಸಿದ್ದರಾಮಯ್ಯನವರು ಈ ಹಿಂದೆ ತಾವು ಸಮಾಜವಾದಿ ನಾಯಕ ಅಂತ ಹೇಳ್ಕೊಂಡ್ರು ಕೂಡ ಅವರು ಪಕ್ಷದ ರಾಷ್ಟ್ರೀಯ ನಾಯಕರು ಹೇಳಿದಂತೆ ಕೆಲವೊಂದು ಸಮುದಾಯದವರಿಗೆ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಕೆಲವೊಂದು ವರ್ಗಗಳನ್ನ ಓಲೈಕೆ ಮಾಡುವ ನಿಟ್ಟಿನಲ್ಲಿ ವೋಟ್ ಬ್ಯಾಂಕ್ ಎನ್ನುವ ರಾಜಕಾರಣದ ಹಿಂದೆ ಹೋಗಿ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನ ತರ ಇಲ್ಲ. ನೀವು ಈ ಹಿಂದೆ ನೋಡಿದ ಸಿದ್ದರಾಮಯ್ಯನವರ ಗತ್ತು ದೌಲತ್ತು ಅಥವಾ ಅವರ ಮುಗುಳ್ನಗೆ ಎಲ್ಲವೂ ಒಂಥರ ಇತ್ತು. ಆದರೆ ಕಳೆದ 2.5 ವರ್ಷಗಳಿಂದ ಅವರ ಹಾವಭಾವ, ಅವರ ಓಲೈಕೆ ರಾಜಕಾರಣ ಮತ್ತು ಪಕ್ಷದ ಕೆಲವೊಂದು ಸಿದ್ಧಾಂತಕ್ಕೆ ಗಂಟು ಬಿದ್ದು ಮನಸ್ಸಿಲ್ಲದಿದ್ರೂ ಕೂಡ ಅವರು ಕೇವಲ ಕೇವಲ ಸುಖ ಸುಮ್ಮನೆ ಬಿಟ್ಕೊಡ್ಬಾರ್ದು ಮತ್ತು ಅವರ ಆಪ್ತ ವಲಯದ ಮಾತನ್ನ ಕೇಳಿಕೊಂಡು ಸುಖ ಸುಮ್ಮನೆ ಸಿದ್ದರಾಮಯ್ಯನವರು ಸಿಎಂ ಪಟ್ಟದಲ್ಲಿ ಇದ್ದು ಪಕ್ಷದ ಸಿದ್ಧಾಂತಕ್ಕೆ ಜೋತು ಬಿದ್ದು ಸ್ವತಃ ಸಿದ್ದರಾಮಯ್ಯನವರ ವ್ಯಕ್ತಿತ್ವಕ್ಕೆ ಸ್ವಲ್ಪ ಹಿನ್ನಡೆಯನ್ನು ಉಂಟು ಮಾಡಿಕೊಂಡ್ರು. ಇವೆಲ್ಲವನ್ನ ನೋಡ್ತಾ ಇದ್ರೆ ಖರ್ಗೆ ಅವರು ಹೇಳಿದ್ದು ಮತ್ತು ಅವರ ಸಿದ್ದರಾಮಯ್ಯನವರ ವ್ಯಕ್ತಿತ್ವದಲ್ಲಿ ಆದ ಬದಲಾವಣೆಯನ್ನು ನೋಡ್ತಾ ಇದ್ರೆ ಮುಂದೆ ಯಾವೆಲ್ಲ ಚೇಂಜಸ್ ಆಗುತ್ತೆ, ಯಾವೆಲ್ಲ ಬದಲಾವಣೆ ಕೂಗು ಕೇಳಿಬರುತ್ತೆ. ಹಿರಿಯ ನಾಯಕರಾದಂಥ ಅಥವಾ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಖರ್ಗೆ ಅವರೇ ಒಂದು ಹೆಜ್ಜೆ ಮುಂದೋಗಿ ಸಿದ್ದರಾಮಯ್ಯನವರ ಬಜೆಟ್ ಅನ್ನ ಹೀಗೆ ಟೀಕಿಸಿದ್ರೆ ಮುಂದೆ ಯಾವೆಲ್ಲ ಕಾರ್ಯಕರ್ತರು, ಯಾವೆಲ್ಲ ರಾಜಕಾರಣಿಗಳು ಏನೆಲ್ಲ ಮಾತಾಡಬಹುದು ಮತ್ತು ಈ ಬಜೆಟ್ ಮುಂದೆ ಯಾವೆಲ್ಲ ಪರಿಣಾಮವನ್ನು ತೆಗೆದುಕೊಳ್ಳುತ್ತೆ, ಇವೆಲ್ಲವೂ ಕೂಡ ಈಗ ಸದ್ಯಕ್ಕೆ ಪ್ರಶ್ನಾರ್ಥ ಚಿಹ್ನವಾಗಿದೆ. ಒಂದು ರಾಷ್ಟ್ರೀಯ ಅಧ್ಯಕ್ಷರೇ ಸಿದ್ದರಾಮಯ್ಯನವರ ಬಜೆಟ್ ಅನ್ನ ಟೀಕೆ ಮಾಡೋದ್ರ ಮುಖಾಂತರ ಒಂದು ಕಡೆ ಇದು DK Shivakumar ಅವರಿಗೆ ಲಾಭವಾಗತ್ತಾ ಅಥವಾ ಬೇರೆ ರಾಜಕಾರಣಿಗಳಿಗೆ ಲಾಭವಾಗತ್ತಾ, ಇವೆಲ್ಲವನ್ನ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.